ಬಿಹಾರದ ರೀತಿ ರಾಜ್ಯದಲ್ಲೂ ಮತದಾರರ ಲಿಸ್ಟ್ ಔಟ್, ರಾಜಕಾರಣಿಗಳಿಗೆ ಟೆನ್ಷನ್. ಹೌದು, ಬಿಹಾರ ಮಾದರಿ ಮತಪಟ್ಟಿ ಪರಿಷ್ಕರಣೆ ಆಗುವಂಥ ಲೆಕ್ಕಾಚಾರ ಶುರುವಾಗಿದೆ. ಹೌದು, ಬಿಹಾರ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಮತದಾರರ ಪಟ್ಟಿಗಳ ಪರಿಷ್ಕರಣೆ ಮಾಡಲಾಗುತ್ತೆ. ಬಿಹಾರದಲ್ಲಿ ಚುನಾವಣೆಗೂ ಮುನ್ನ 52 ಲಕ್ಷ ಮತದಾರರನ್ನು ಗುರುತಿಸಿ ರದ್ದು ಮಾಡಲಾಗಿದೆ. ಈ ಮತದಾರರ ಪಟ್ಟಿಗೆ ಆರ್ಜೆಡಿ ಕಾಂಗ್ರೆಸ್ ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಚುನಾವಣಾ ಆಯೋಗದ ವಿರುದ್ಧ ವಿರೋಧ ಪಕ್ಷಗಳು ಹೋರಾಟವನ್ನ ಮುಂದುವರೆಸಿದ್ದಾರೆ. ಕರ್ನಾಟಕದಲ್ಲೂ ಬಿಹಾರದ ಮಾದರಿ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆಗೆ ರಾಜ್ಯ ಚುನಾವಣಾ ಆಯೋಗ ಸಜ್ಜಾಗಿದೆ. ಕೇಂದ್ರ ಚುನಾವಣಾ ಆಯೋಗ ಅಧಿಸೂಚನೆ ಹೊರಡಿಸುತ್ತಿದ್ದಂತೆಯೇ ರಾಜ್ಯದಲ್ಲೂ ಪ್ರಕ್ರಿಯೆ ಆರಂಭವಾಗಲಿದೆ. ಈ ಕುರಿತು ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ವಿ ಅನ್ಬುಕುಮಾರ್ ಸ್ಪಷ್ಟನೆ ನೀಡಿದ್ದಾರೆ. ಪೌರತ್ವ ಕಾಯ್ದೆ ಪ್ರಕಾರ ರಾಜ್ಯದ ಎಲ್ಲ ಅರ್ಹ ನಾಗರಿಕರ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸಲಾಗಿದೆಯೇ ಅನ್ನೋದನ್ನ ಖಚಿತಪಡಿಸಿಕೊಳ್ಳಬೇಕು ಮತ್ತು ಅನರ್ಹರನ್ನ ಪಟ್ಟಿಯಿಂದ ತೆಗೆದುಹಾಕುವುದು ಎಸ್ಐಆರ್ನ ಮುಖ್ಯ ಉದ್ದೇಶ. ರಾಜ್ಯದಲ್ಲಿ 2002ರಲ್ಲಿ ಮತಪಟ್ಟಿ ಪರಿಷ್ಕರಣೆ ನಡೆದಿತ್ತು. ಆಗ ರಾಜ್ಯದಲ್ಲಿ 3 ಕೋಟಿ 40 ಲಕ್ಷ ಮತದಾರರು ಇದ್ರು. ಪ್ರಸ್ತುತ ರಾಜ್ಯದಲ್ಲಿ 5 ಕೋಟಿ 40 ಲಕ್ಷಕ್ಕೂ ಅಧಿಕ ಮತದಾರರು ಇದ್ದಾರೆ. ಈ ಬಾರಿ ನಡೆಸಲು ಉದ್ದೇಶಿಸಿರುವ ಎಸ್ಐಆರ್ನಲ್ಲಿ 2002ರ ಮತದಾರರ ಪಟ್ಟಿ ಹಾಗೂ ಈಗಿನ ಮತದಾರರ ಪಟ್ಟಿ ನಡುವಿನ ವ್ಯತ್ಯಾಸ ಪರಿಶೀಲಿಸುತ್ತೇವೆ. ಮತದಾರರ ಹೆಸರು, ವಿಳಾಸ ಇತ್ಯಾದಿ ಅಂಶಗಳನ್ನು ತಾಳೆ ಮಾಡುತ್ತೇವೆ. ಈ ಎಸ್ಐಆರ್ ಪ್ರಕ್ರಿಯೆಗೆ ಕನಿಷ್ಠ 3 ತಿಂಗಳ ಕಾಲಾವಕಾಶ ಬೇಕಾಗಬಹುದು. ಇದೀಗ 23 ವರ್ಷಗಳ ಬಳಿಕ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆಗೆ ನಿರ್ಧರಿಸಲಾಗಿದೆ. 2002ರ ಎಸ್ಐಆರ್ಗೆ ಸಂಬಂಧಿಸಿದ ಪಟ್ಟಿಯನ್ನು ಆಯೋಗದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. 2.5ರಿಂದ 3 ತಿಂಗಳೊಳಗೆ ಪ್ರಕ್ರಿಯೆ ಮುಕ್ತಾಯಗೊಂಡ ನಂತರ ಹೊಸ ಮತದಾರರ ಪಟ್ಟಿಯನ್ನು ಪ್ರಕಟಿಸಲಾಗುವುದು. ಅದರಲ್ಲಿ ಮತದಾರರು ಪಟ್ಟಿಯಲ್ಲಿದ್ದಾರಾ ಅಥವಾ ಇಲ್ವಾ ಎಂಬುದನ್ನು ಖಚಿತಪಡಿಸಲಾಗುವುದು. ಪ್ರಕ್ರಿಯೆ ಆರಂಭವಾದ ನಂತರ ಬೂತ್ ಮಟ್ಟದ ಅಧಿಕಾರಿಗಳು ಪ್ರತಿಯೊಂದು ಮನೆಗೂ ತೆರಳಿ ಪರಿಷ್ಕರಣೆ ಮಾಡಲಿದ್ದಾರೆ. ರಾಜ್ಯದಲ್ಲಿ ಒಟ್ಟು 58,000 ಮತಗಟ್ಟೆಗಳಿವೆ. ಎಸ್ಐಆರ್ಗೆ 25,000 ಬಿಎಲ್ಒಗಳಿದ್ದು ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ತರಬೇತಿ ನೀಡಲಾಗ್ತಿದೆ. ಚುನಾವಣಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಬೂತ್ ಮಟ್ಟದ ಅಧಿಕಾರಿಗಳ ಗೌರವಧನವನ್ನು 6,000ದಿಂದ 12,000ಕ್ಕೆ ಹೆಚ್ಚಿಸಲಾಗಿದೆ. ಬೂತ್ ಮಟ್ಟದಲ್ಲಿ ಪರಿಷ್ಕರಣೆಗೆ ಪ್ರತಿ ಬಿಎಲ್ಒಗಳಿಗೆ 30 ದಿನಗಳ ಕಾಲಾವಕಾಶವಿರಲಿದೆ. ಇನ್ನು ಪ್ರತಿಯೊಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಡಿಜಿಟಲೀಕರಣಗೊಳಿಸಿ ಸಂಗ್ರಹಿಸಲಾಗುವುದು. ಇದರಿಂದ ಭವಿಷ್ಯದಲ್ಲಿ ಎಸ್ಐಆರ್ ಕೈಗೊಂಡಾಗ ದಾಖಲೆ ನೀಡುವ ಪ್ರಮೇಯ ಉದ್ಭವಿಸುವುದಿಲ್ಲ. ಹೀಗಂತ ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ವಿ ಅನ್ಬುಕುಮಾರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಿಹಾರದಲ್ಲಿ ಇದಾದ ನಂತರ ಮತ ವೋಟ್ ಚೋರಿ ಅಂತ ರಾಹುಲ್ ಗಾಂಧಿ ಬೆಂಗಳೂರು ಪ್ರೊಟೆಸ್ಟ್ ಮಾಡಿದಾಗ ಕೇಂದ್ರ ಸಚಿವ ಕುಮಾರಸ್ವಾಮಿ ಹೇಳಿದ್ರು, ಎಲ್ಲದಕ್ಕೂ ಪರಿಹಾರ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬಿಡಿ ಅಂತ. ಯಾಕಂದರೆ ಆಧಾರ್ ಕಾರ್ಡ್ ಲಿಂಕ್ ಆದರೆ ಉದಾಹರಣೆಗೆ ಹೇಗೆ ಅಂದರೆ, ಯಾರು ಊರಲ್ಲಿದ್ದವರು ಬೆಂಗಳೂರು ಬಂದು ಸೇರಿದರೆ ಊರಲ್ಲೂ ವೋಟಿನ ಕಾರ್ಡ್ ಇರುತ್ತೆ, ಬೆಂಗಳೂರಲ್ಲೂ ಇರುತ್ತೆ.
ಈ ಕತೆ. ಸೊ ವೋಟನ್ ಕಾರ್ಡ್ಗೆ ವೋಟರ್ IDಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದಾಗ ಎರಡೆರಡು ವೋಟರ್ಸ್ ಯಾರ್ದಿದೆ ಅವ್ರೆಲ್ಲ ಕಿತ್ಕೊಂಡು ಹೋಗುತ್ತೆ. ಅದೇ ಅಂತಿಮ ಪರಿಹಾರ ಅನ್ನೋದನ್ನು ಕುಮಾರಸ್ವಾಮಿ ಅವರು ಹೇಳಿದರು. ಈಗ ಉದಾಹರಣೆಗೆ ಅಸ್ಸಾಂ ಅವರವರು ಅಸ್ಸಾಮಿಂದ ಬಂದು ಬೆಂಗಳೂರಲ್ಲಿ ಇರ್ತಾರೆ. ಅಸ್ಸಾಮಲ್ಲೂ ಓಟಿದೆ, ಬೆಂಗಳೂರಲ್ಲೂ ಓಟಿದೆ, ಆಂಧ್ರದಲ್ಲೂ ಓಟಿದೆ, ಬೆಂಗಳೂರಲ್ಲಿ ಓಟಿದೆ, ತಮಿಳ್ನಾಡಲ್ಲಿ ಓಟಿದೆ, ಬೆಂಗಳೂರಲ್ಲಿ ಓಟಿದೆ. ಬೆಂಗಳೂರಲ್ಲಿ ಓಟ್ ಹಾಕಲ್ಲ ಅಂತ ನಾವು ಬೈಕತ್ತೀವಿ. ಯಾಕೆಂದರೆ ಬೆಂಗಳೂರಲ್ಲಿರೋ ಜನ ಮೂಲ ನಿವಾಸಿಗಳಿಗಿಂತ ಹೊರಗಡೆಯವ್ರು ಜಾಸ್ತಿ, ಅಂದರೆ ಹೊರಗಡೆ ಬಂದವರು. ಅವ್ರು ವೋಟ್ ಮೊದಲ ಆಯ್ಕೆಯಲ್ಲಿ ಊರು ಅಂತಾರೆ, ಯಾಕೆಂದರೆ ಮೊದಲು ನಾವು ಊರಲ್ಲಿ ಓಟ್ ಹಾಕೋಣಂತ. ಹೀಗಾಗಿ ಬೆಂಗಳೂರಿನ ವೋಟಿಂಗ್ ಪರ್ಸೆಂಟೇಜ್ ಕೂಡ ಕಡಿಮೆ. ಸೊ ಹೀಗಾಗಿ ವೋಟರ್ IDಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದ್ರಿಂದ ಏನಾಗುತ್ತೆ, ಆಧಾರ್ ಕಾರ್ಡ್ ಎಲ್ರಿಗೂ ಬೇಕಾಬಿಟ್ಟು ಸಿಗ್ತಾ ಇಲ್ಲ ಈಗ ಆಧಾರ್ ಕಾರ್ಡ್. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಬಿಹಾರ ಮಟ್ಟದಲ್ಲಿ ಇನ್ನೂ ವಂಶವೃಕ್ಷ ಆ ಲೆಕ್ಕ ಈ ಲೆಕ್ಕಾಚಾರದಲ್ಲಿ ಹೋಗ್ಬಿಟ್ಟು ಏನಾದ್ರು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿದ್ರೆ, ಯಾಕೆಂದರೆ ಅಕ್ರಮ ಬಾಂಗ್ಲಾ ವಲಸಿಗರನ್ನ ತಡೆಗಟ್ಟುವ ಉದ್ದೇಶದಿಂದ BJPಯವರು ಒಂದು ಇದು ಮಾಡಿದರು. ಬಾಂಗ್ಲಾದವ್ರು ಬಂದು ಇಲ್ಲಿ ಬದುಕ್ತಾವ್ರೆ, ನಮಗೆ ಬದುಕಕ್ಕಾಗ್ತಾ ಇಲ್ಲ, ನಮಗೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಸಮಸ್ಯೆ ಇದೆ. ಈ ವಂಶವೃಕ್ಷ ಆಧಾರದ ಮೇಲೆ ಆಧಾರ್ ಕಾರ್ಡು ಆ ಥರ ಹೋಗ್ಬಿಟ್ರೆ ಇನ್ನೊಂದಷ್ಟು ಕಿತ್ಕೊಂಡು ಹೋಗ್ಬಿಡ್ತಾರೆ. ನೋಡ್ಬೇಕು ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಬಟ್ ಪರಿಷ್ಕರಣೆ ಆಗಲೇಬೇಕು. ಪರಿಷ್ಕರಣೆ ಆಗದೆ ಇದ್ರೆ ಆಗಲ್ಲ. ವೋಟ್ ಹಾಕ್ಲೇಬೇಕು ಅನ್ನೋದು ಏನಾರು ಒಂದು ಇದು ಮಾಡಬೇಕು ಕಡ್ಡಾಯ. ವೋಟ್ ಹಾಕಿದ್ರೆ ನಿಮ್ದು ರೇಷನ್ ಕಾರ್ಡ್ ಉಳಿಯುತ್ತೆ, ವೋಟ್ ಹಾಕಿದ್ರೆ ನಿಮಗೆ ಸರ್ಕಾರಿ ಸವಲತ್ತು ಸಿಗುತ್ತೆ, ವೋಟೇ ಹಾಕ್ಲಿಲ್ಲ ಅಂದರೆ ಸರ್ಕಾರಿ ಸವಲತ್ತು ಯಾಕೆ ಅಂತ ಒಂದಷ್ಟು ರೂಲ್ಸು ರೆಗ್ಯುಲೇಷನ್ ಮಾಡಿಬಿಟ್ರೆ ಆಗುತ್ತೆ. ಯಾಕೆಂದರೆ ವೋಟ್ ಹಾಕ್ಲಿಲ್ಲ ಸರ್ಕಾರ ಇದು ಮಾಡಲಿ ಅದು ಮಾಡಲಿ ಅಂತ ಜಬರ್ದಸ್ತ್ ಮಾಡ್ತಾರೆ, ಅದು ಯಾವುದೇ ಸರ್ಕಾರ ಬರಲಿ. ಆದರೆ ಏನೋ ಸಾವೋ ಮತ್ತೊಂದೋ ಮಗದೊಂದು ಆಗಿದ್ದಾಗ ಅಲ್ಲೆಲ್ಲ ಹೋದಾಗ ಓಕೆ ಅಂದಾಗ ಓಕೆ ನೀವಾಗ ಈ ಕಾರಣಕ್ಕೆ ಹಿಂಗೆ ಹೋಗಿದೆ ಅಂತ ಅಲ್ಲೆಲ್ಲೋ ತಹಶೀಲ್ದಾರೆಲ್ಲ ಬರ್ಸ್ಕೊಂಡು ಎಕ್ಸ್ಕ್ಯೂಸ್ ಆಗುವಂಥ ಕೆಲಸನೂ ಆಗಲಿ, ಪರವಾಗಿಲ್ಲ. ಯಾಕಂದರೆ ಎಲ್ಲರೂ ಬಂದು 1% 2% ಆ ಥರ ಕೆಲಸ ಆಗ್ಬೋದು. ತುರ್ತು ಅವರೆಲ್ಲ ಆಸ್ಪತ್ರೆ ಐಸಿಯುನಲ್ಲಿ ಇರ್ತಾರೆ, ಸೀರಿಯಸ್ ಆಗಿರುತ್ತೆ, ಬಂದು ಓಟ್ ಹಾಕೋಕ್ಕಾಗಲ್ಲ. ಅಂಥದ್ಕೆ ಅನುಕೂಲ ಆಗೋ ಥರ ಮಾಡಿ. ಈ ಥರ ಸಮಸ್ಯೆಗಳಿಲ್ಲದೆ ಇರೋರು ಸುಮ್ಮನೆ ಈಗ ತಾಳಪ್ಪ ಓಟ್ ಹಾಕ್ಲಿಲ್ಲ ಅಂದ್ರೆ ಅವೆಲ್ಲ ಬರ್ಸ್ಬೇಕು ತಹಶೀಲ್ದಾರ್ ಆಫೀಸ್ಗೆ ಅಂತ ಕಳ್ಳಾಟ ಆಡ್ಕೊಂಡು ಓಟ್ ಹಾಕ್ತಾ ಇರ್ತಾರಲ್ಲ, ಅವೆಲ್ಲ ತಪ್ತವೆ, ಓಟ್ ಹಾಕ್ತಾರೆ. ಸೊ ಅದನ್ನು ಕೂಡ ಚುನಾವಣಾ ಆಯೋಗ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ. ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.